ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ವಿರುದ್ಧ ಈಗಾಗಲೇ ಮುಸಲ್ಮಾನರು ತಿರುಗಿ ಬಿದ್ದಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ವೈಫಲ್ಯದ ಬಗ್ಗೆಯೂ ಕೂಡ ಸಿಟ್ಟಾಗಿದ್ದಾರೆ. ಕರಾವಳಿ ಭಾಗದಲ್ಲಿ ಕಾಂಗ್ರೆಸ್ಸಿಗರ ಶಾಸಕರು ಎಷ್ಟಿದಾರಪ್ಪ ಅಂತ ಕೇಳಿದ್ರೆ ಉಳ್ಳಾಳಕ್ಕೊಬ್ರು, ಪುತ್ತೂರಿಗೊಬ್ರು, ಉಳಿದ ಹಾಗೆ ಎಲ್ಲೂ ಕಾಂಗ್ರೆಸ್ನ ಶಾಸಕರಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ವಿರುದ್ಧವೂ ಕೂಡ ಸಿಟ್ಟಾಗಿದ್ದಾರೆ. ಈ ನಡುವೆ ಕಾಂಗ್ರೆಸ್ ಎಂಎಲ್ಸಿಯಿಂದ cm siddaramaiah ಪತ್ರ. ಕಾಂಗ್ರೆಸ್ ಸರ್ಕಾರದ ಕಾನೂನು ವೈಫಲ್ಯಗಳ ಬಗ್ಗೆಯೇ ನೇರ ಪ್ರಶ್ನೆ. ಸಿಎಂ siddaramaiah ಗೆ ಪತ್ರ ನೀಡಿ ಕೆದಕಿದ ಮಂಜುನಾಥ್ ಭಂಡಾರಿ. ಮಂಜುನಾಥ್ ಭಂಡಾರಿ ಪತ್ರವನ್ನ ಬರೆದು ಕೆದಕಿದ್ದಾರೆ. ಕರ್ನಾಟಕ ಕಾಂಗ್ರೆಸ್ನ ಕಾರ್ಯಾಧ್ಯಕ್ಷರು ಆಗಿರ್ತಕ್ಕಂತಹ ಮಂಜುನಾಥ್ ಭಂಡಾರಿ ಒಂದು ದಕ್ಷಿಣ ಕನ್ನಡದಲ್ಲಿ ಕೆಲವು ತಿಂಗಳಿಂದ ಹಲವು ಕೊಲೆ, ಚೂರಿ ಇರಿತ ಪ್ರಕರಣಗಳು ದಾಖಲಾಗ್ತಾ ಇದೆ. ಎರಡನೇದು, ತಿಂಗಳಲ್ಲಿ ಮೂರು ಕೊಲೆ, ಚೂರಿ ಇರಿತದ ಪ್ರಕರಣಗಳು ನಡೀತಾ ಇದ್ದಾವೆ. ಪ್ರಚೋದನಾಕಾರಿ ಪೋಸ್ಟ್ಗಳ ವಿರುದ್ಧ ಕ್ರಮವನ್ನ ಕೈಗೊಂಡಿಲ್ಲ. ಪ್ರಚೋದನಾಕಾರಿ ಪೋಸ್ಟ್ಗಳ ವಿರುದ್ಧ ಯಾರನ್ನೂ ಬಂಧಿಸಿಲ್ಲ. ಕ್ರಿಮಿನಲ್ ಹಿನ್ನೆಲೆ ಇರುವವರಿಗೂ ಕೂಡ ಗನ್ ಲೈಸೆನ್ಸ್ ನೀಡಲಾಗಿದೆ. ದಕ್ಷಿಣ ಕನ್ನಡದಲ್ಲಿ ಅಕ್ರಮ ದಂಧೆ ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ಈ ಅಕ್ರಮ ದಂಧೆಯ ಹಣವನ್ನೇ ಸಮಾಜ ಘಾತುಕ ಕೆಲಸಗಳಲ್ಲಿ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಈ ಪತ್ರದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಅತ್ಯಂತ ಪ್ರಮುಖ ಪಾಯಿಂಟ್ಸ್ಗಳನ್ನ ತೋರಿಸ್ತಾ ಇದ್ದೀವಿ. ಸಿಎಂ siddaramaiah ಗೆ ಪತ್ರ ಬರೆದ ಕಾಂಗ್ರೆಸ್ ಎಂಎಲ್ಸಿ ಮಂಜುನಾಥ್ ಭಂಡಾರಿ. ಈ ಹಿಂದೆ ಪ್ರಚೋದನೆ ಕೊಡುವಂತಹ ಪ್ರಚೋದನಾತ್ಮಕ ಭಾಷಣಗಾರರು, ಸದಾ ಒಂದಿಲ್ಲೊಂದು ವಿವಾದವನ್ನ ಮೈಗಂಟಿಸಿಕೊಂಡೇ ನಡ್ಕೊಂಡು ಓಡಾಡುವಂತಹ ಶರಣ್ ಪಂಪ್ವೇಲ್ ಆಗಿರ್ಲಿ, ಶ್ರೀಕಾಂತ್ ಶೆಟ್ಟಿ ಆಗಿರ್ಲಿ, ಅಲ್ಲಲ್ಲಿ ವೇದಿಕೆಯನ್ನ ಕಟ್ತಾರೆ. ಮೊನ್ನೆ ಸುಹಾಸ್ ಶೆಟ್ಟಿ ವಿರುದ್ಧದ ಅಥವಾ ಸುಹಾಸ್ ಶೆಟ್ಟಿ ಪರವಾದಂತಹ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಅನುಮತಿಯನ್ನ ಪಡೆಯದೆ ಪ್ರತಿಭಟನೆಯನ್ನ ಮಾಡ್ತಾರೆ. ಅಲ್ಲಿ ಅವರು ಬಳಕೆ ಮಾಡಿದಂತಹ ಪದಗಳು, ಮಳೆ ಬಂದಾಗ ಸುಹಾಸ್ ಶೆಟ್ಟಿಯ ದೇಹದ ನೆತ್ತರಗಳು ಹರ್ಕೊಂಡು ಹೋಗ್ತವೆ, ಆದ್ರೆ ನಮ್ಮ ಮನಸ್ಸಿನ ಪ್ರತಿರೋಧ, ಪ್ರತೀಕಾರದ ದ್ವೇಷ ಅಳಿಸಲ್ಲ. ಅದರ ಅರ್ಥ ಏನು? ಇನ್ನೊಂದು ಹೆಣ ಬೀಳಬೇಕು ಅಂತ ಹೇಳಿ ಪ್ರಚೋದನೆ ಮಾಡುವಂತಹದ್ದ. ಚಕ್ರವರ್ತಿ ಸೂಲಿಬೆಲೆ ಮಂಗಳೂರಿನಂತಹ ಸೂಕ್ಷ್ಮ ಪ್ರದೇಶಕ್ಕೆ ಹೋಗ್ತಾರೆ. ಎದುರಲ್ಲಿ ಕೂತಿರ್ತಕ್ಕಂತಹ ಬಿಸಿ ರಕ್ತದ ತರುಣರನ್ನ ತರುಣರೇ ಅಂತ ಅತಿ ಸಂಬೋಧನೆ ಮಾಡಿ ಆ ತರುಣರ ಬಿಸಿ ಕಿವಿಗಳ ಆ ರಂತಿಗಳಿಗೆ ಉದ್ರೇಕಕಾರಿ ಸಾಲುಗಳನ್ನು ತುಂಬ್ತಾರೆ. ಮೊದಲೇ ಕೋಮುವಾದದ ಮಸ್ತಿಷ್ಕಕ್ಕೆ ಈ ತರಹದ ಭಾಷಣ ಇನ್ನೆಷ್ಟು ಪ್ರೇರಣೆಯಾಗಬಾರದು. ಶ್ರೀಕಾಂತ್ ಶೆಟ್ಟಿ ಹೇಳಿದ ಹಾಗೆ, ಚಕ್ರವರ್ತಿ ಸೂಲಿಬೆಲೆ ಹೇಳಿದ ಹಾಗೆ, ಶರಣ್ ಪಂಪ್ವೇಲ್ ಹೇಳಿದ ಹಾಗೆ, ಆ ಋಷಿಕುಮಾರ್ ಅಂತ ಹೇಳಿ ಒಬ್ಬ ಸ್ವಾಮೀಜಿ ಇದ್ರು, ಒಂದು ಕೊಂಬತ್ತು ಬೇಕು ಅಂತ, ಆ ತರಹದ ಸ್ವಾಮೀಜಿಗಳ ಉದ್ರೇಕಕಾರಿ ಭಾಷಣ ಇದು ಯಾವ ಸಮುದಾಯದಲ್ಲೂ ಆಗಬಾರ್ದ್ರಿ. ತಾಂಟ್ರೆ ಬಾ ತಾಂಟು ಅಂತ ಹೇಳಿ ಈ ಹಿಂದೆ ಎಸ್ ಡಿ ಪಿ ಐನ ಒಬ್ಬ ನಾಯಕ ಹೇಳಿದ ಆ ತರಹದ ಹೇಳಿಕೆಯು ಕೂಡ ಬರಬಾರ್ದು. ಯಾವ ಸಮುದಾಯದಲ್ಲೂ ಕೂಡ ಒಂದು ಸಮುದಾಯವನ್ನ ಕೆರಳಿಸುವಂತಹ ಸಾಲುಗಳನ್ನ ಮಾತನಾಡುವಂತಹ ನಾಲಿಗೆಗೆ ಲಗಾಮ್ ಹಾಕೋ ಶಕ್ತಿ ಕಾಂಗ್ರೆಸ್ಸಿಗಿದೆಯಾ? ಈ ಕೇಳ್ತಾ ಇರೋದು ಮುಸಲ್ಮಾನರದೇ.
ಈ ಕೇಳ್ತಾ ಇರೋದು ಮುಸಲ್ಮಾನರ ಅದೇ ಪ್ರಶ್ನೆನಾ? ಮೂರು ಗಂಟೆಗೆ ಶರಣ್ ಪಂಪ್ವೆಲ್ಲನ್ನ ಅರೆಸ್ಟ್ ಮಾಡ್ತೀರಿ, ಮೂರುವರೆಗೆ ಜಾಮೀನು ಕೊಟ್ಟು ಮನೆಗೆ ಕಳಿಸ್ತೀರಿ. ಹಾಡ ಹಗಲೇ ಉದ್ರೇಕಕಾರಿ ಭಾಷಣವನ್ನ ಶ್ರೀಕಾಂತ್ ಶೆಟ್ಟಿ ಮಾಡ್ತಾರೆ, ಆತನ ವಿರುದ್ಧ ಯಾವುದೇ ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ. ತಲೆ ಮರೆಸ್ಕೊಂಡು ಎಲ್ಲೇ ಇದ್ರೂ ಆತನನ್ನ ಹುಡುಕುವ ಪ್ರಯತ್ನವೂ ಕೂಡ ಕಾಂಗ್ರೆಸ್ಸಿನ ಮೂಗಿನ ನೇರಕ್ಕೆ ಆಡಳಿತದಲ್ಲಿರ್ತಕ್ಕಂತಹ ಕರ್ನಾಟಕದ ಗೃಹ ಇಲಾಖೆ ಯಾವುದೇ ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ. ಒಬ್ಬ ತಲೆಮಾಸ್ದವನು ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕ್ತಾನೆ, ಒಂದು ಸುಹಾಸ್ ಶೆಟ್ಟಿಯ ಫೋಟೋ, ಮತ್ತೊಂದು ಇವತ್ತು ಮೃತನಾದಂತಹ ಕೊಲೆಯಾಗಿ ಹೋದಂತಹ ವ್ಯಕ್ತಿಯ ಫೋಟೋ, ಕಾಲೈ ತಸ್ಮೈ ನಮಃ ಅಂತ. ಈ ತರಹದ ಪೋಸ್ಟ್ಗಳಿಗೆ ನಮ್ಮ ಗೃಹ ಇಲಾಖೆ ತಲೆ ಕೆಡಿಸಿಕೊಳ್ಳೋದಿಲ್ಲ. ಮುಸ್ಲಿಂ ಸಮುದಾಯ ಕೇಳ್ತಾ ಇರೋ ಪ್ರಶ್ನೆ ಅದು. ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಸಾಹೇಬ್ರು ಇಲ್ಲದೇ ಇದ್ರೂ ತಲೆ ಬಾಚ್ಕೊಂಡು ಬರ್ತಾರೆ. ಅದು ಏನಿಲ್ಲ ಅನ್ನೋದನ್ನ ನಾನು ಹೇಳಲ್ಲ. ತಲೆ ಬಾಚ್ಕೊಂಡು ಮಂಗಳೂರಿಗೆ ಬಂದು ಪ್ರೆಸ್ ಮೀಟ್ ಕರೀತಾರೆ, ನಾವೇನೋ ಮಾಡ್ತೀವಿ. ಏನು ಮಾಡ್ತೀರಾ? ಕಾನೂನು ಸುವ್ಯವಸ್ಥೆ ಯಾರ ಕೈಯಲ್ಲಿದೆ? ಗೋವಾದ ಸರ್ಕಾರದ ಕೈಯಲ್ಲೇನಾದ್ರೂ ಕರ್ನಾಟಕದ ಗೃಹ ಇಲಾಖೆ ಇದೆಯಾ? ನಿಮ್ಮದೇ ಸಚಿವರು ಗೃಹ ಇಲಾಖೆಯನ್ನ ನಿಭಾಯಿಸ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ? ಮಂಗಳೂರಿನ ಲಾ ಅಂಡ್ ಆರ್ಡರ್ ಇರೋದು ಯಾರ ಕೈಯಲ್ಲಿ? ಬಿಜೆಪಿಯ ಕೈಯಲ್ಲ. ಇನ್ನು ಬಿಜೆಪಿಯನ್ನ ಹೆಂಗ್ ಪ್ರಶ್ನೆ ಮಾಡ್ತೀರಾ? ನೈತಿಕತೆ ನಿಮಗಿದೆಯಾ? ಇದು ನಾವು ಹೇಳ್ತಾ ಇಲ್ಲ, ಕರಾವಳಿ ಭಾಗದ ಮುಸಲ್ಮಾನರು ಕೇಳ್ತಾ ಇರತಕ್ಕಂತಹ ಪ್ರಶ್ನೆ. ಕರಾವಳಿ ಭಾಗದ ಮುಸಲ್ಮಾನರು ಕೇಳ್ತಾ ಇದ್ದಾರೆ. ಮುಸಲ್ಮಾನರ ವಿರುದ್ಧ ಅವಹೇಳನಕಾರಿ ಭಾಷಣ ಮಾಡುವವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಎಫ್ಐಆರ್ ಹಾಕಿಸ್ತೀರಿ, ಅದಾದ ನಂತರ ಜಾಮೀನ್ ಮೇರೆಗೆ ಅವರು ಹೊರಗೆ ಬರ್ತಾರೆ. ಹಾಗಾಗಿ ಎಫ್ಐಆರ್ ಹಾಕಬೇಕಾದ್ರೆ ಪೊಲೀಸ್ ಸ್ಟೇಷನ್ ಕಾಂಪ್ರಮೈಸ್ ಸೆಕ್ಷನ್ ಅಡಿಯಲ್ಲಿ ಕೇಸ್ ಹಾಕ್ತೀರಿ. ಈ ಎಲ್ಲ ಮರ್ಮ ಕಲೆಗಳನ್ನು ಕೂಡ ಆ ಸಮುದಾಯ ಅರಿತುಕೊಂಡಿದೆ ಅರಿತುಕೊಂಡಿದೆ. ಕೆಲ ಸೂಕ್ಷ್ಮ ವಿಚಾರಗಳನ್ನ ಕೆಲ ಸೂಕ್ಷ್ಮ ವಿಚಾರಗಳನ್ನ ಹೆಂಗೆಲ್ಲ ನಿಭಾಯಿಸಿದ್ದೀರಿ.
ಮುಸ್ಲಿಂ ಸಮುದಾಯ ಕಾಂಗ್ರೆಸ್ ವಿರುದ್ಧ ತಿರುಗಿ ಬಿದ್ದಿದೆ. ಕಾಂಗ್ರೆಸ್ನ ಅಲ್ಲಿನ ಬ್ಲಾಕ್ ಅಧ್ಯಕ್ಷರುಗಳು ರಾಜೀನಾಮೆ ಕೊಡ್ತಾ ಇದ್ದಾರೆ. ನನ್ನ ಸಮುದಾಯದ ಯುವಕರ ನೆತ್ತರದ ಮೇಲೆ ರಾಜಕೀಯವನ್ನ ಮಾಡ್ತೀರಾ, ಹಾಗಾಗಿ ನಾನು ಪರಿಪೂರ್ಣವಾಗಿ ದೈಹಿಕವಾಗಿಯೂ ಮಾನಸಿಕವಾಗಿಯೂ ನಿಮ್ಮ ಜೊತೆ ಸಂಪರ್ಕದಲ್ಲಿರೋದಿಲ್ಲ, ಸಂಪೂರ್ಣವಾಗಿ ಕಾಂಗ್ರೆಸ್ ಅನ್ನ ತೊರಿತಾ ಇದ್ದೀನಿ ಅಂತ ಹೇಳಿ ಸಾಕಷ್ಟು ಜನ ಸಾಕಷ್ಟು ಜನ ಬ್ಯಾಕ್ ಟು ಬ್ಯಾಕ್ ರಾಜೀನಾಮೆ ಪರ್ವ ಶುರುವಾಗಿದೆ ಮಂಗಳೂರಿನಲ್ಲಿ. ಒಂದೆರಡಲ್ಲ, ಹೇಳ್ಕೊಂಡು ಹೋದ್ರೆ ದಿನ ಸಾಕಾಗೋದಿಲ್ಲ ರಾಜೀನಾಮೆ ಪರ್ವಗಳು. ಕಾಂಗ್ರೆಸ್ಸಿನ ಮುಸ್ಲಿಂ ನಾಯಕರೇ ಅಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಚಾರದ ಸಾಲುಗಳನ್ನು ಹೇಳ್ತಾ ಇದ್ದೀನಿ. ಈಗ ನಿಮ್ಮ ಮುಂದೆ ಸಮುದಾಯ ಮತ್ತು ಪಕ್ಷ ಎಂಬ ಎರಡು ಆಯ್ಕೆಗಳಿದಾವೆ. ನೀವು ಈ ಎರಡರಲ್ಲಿ ಒಂದನ್ನ ಆಯ್ಕೆ ಮಾಡಬೇಕು. ನೆನಪಿನಲ್ಲಿ ಇಟ್ಕೊಳ್ಳಿ, ನಾಳೆ ದಿನ ನೀವು ರಾಜಕೀಯ ಮಾಡಬೇಕಾದ್ರೆ ನಿಮಗೆ ನಿಮ್ಮ ಸಮುದಾಯ ಬೇಕೇ ಬೇಕು. ದಕ್ಷಿಣ ಕನ್ನಡದಲ್ಲಿ ನೀವು ಇನ್ನೆಂತಹದ್ದೇ ತಿಪ್ಪರ್ಲಾಗ ಹಾಕಿದ್ರು ನಿಮ್ಮ ಹಿಂದೆ ನಿಲ್ಲುವವರು ಕೇವಲ ಮುಸ್ಲಿಮರು ಮಾತ್ರ. ಮುಸ್ಲಿಮೇತರ ಸಮುದಾಯದವರು ಅಬ್ಬಬ್ಬ ಎಂದ್ರೆ ಒಂದು ಐದು ಪರ್ಸೆಂಟ್ ಇರಬಹುದು. ಆ ಐದು ಪರ್ಸೆಂಟ್ ಮುಸ್ಲಿಮೇತರರು ಕೂಡ ಹಿಂದುತ್ವವಾದಿಗಳು. ಎಲ್ಲಿ ನಮ್ಮನ್ನ ಟಾರ್ಗೆಟ್ ಮಾಡ್ತಾರೋ ಎಂಬ ಭಯದಿಂದ ನರಳ್ತಾ ಇರ್ತಾರೆ. ಮುಸ್ಲಿಂ ನಾಯಕರು ಸಾಮೂಹಿಕವಾಗಿ ರಾಜೀನಾಮೆ ಕೊಟ್ಟರೆ siddaramaiah, ಡಿ ಕೆ she ಅಂತವರು ಭಯದಿಂದ ಒಂದು ವೇಳೆ ಸಮುದಾಯದ ಪರ ನಿಂತರೂ ನಿಲ್ಲಬಹುದು. ಈ ಅರ್ಥಗಳಲ್ಲಿ ಚರ್ಚೆಗಳಾಗ್ತಾ ಇದೆ. ಇದಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಯಾರು? ಇದಕ್ಕೆ ಅವಕಾಶ ಮಾಡಿಕೊಟ್ಟವ್ರು ಯಾರು? ಆ ಹಲ್ಕಚ್ಕೊಂಡು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತನಾಡುವಂತಹ ಸಚಿವ ನೆನಪಿಗೆ ಬರ್ತಾ ಇದ್ದಾರೆ, B Z Zameer Ahmed Khan. Camera ಸಿಕ್ಕಿದ ತಕ್ಷಣ, ಕೆಮರಾ ಕಂಡ ತಕ್ಷಣ ಅದು ಹೆಂಗ್ ಕಚ್ಕತಾರ, ಹಲ್ಲು ಕಚ್ಕೊಂಡು ಮಾತನಾಡ್ತಾರೆ. ಈ ಸಂದರ್ಭದಲ್ಲಿ ಮಾಸ್ ಲೀಡರ್ ಆಗಬೇಕಾಗಿತ್ತು, ಆದ್ರೆ ಎಲ್ಲಿ ಬೀಡಾ ತಿನ್ಕೊಂಡು ಎಲ್ಲಿ ಕೂತವರೋ ಗೊತ್ತಿಲ್ಲ ಅಂತ ಹೇಳಿ ಅದೇ ಸಮುದಾಯ ಮಾತನಾಡ್ತಾ ಇದೆ. ರಿಜ್ವಾನ್ ಅರ್ಷದ್ ಎಲ್ಲಿದಾರೋ? ಶಿವಾಜಿನಗರದ ಅದು ಯಾವ ಓಣಿಲ್ ಕೂತ್ಕೊಂಡವರು, ಇನ್ ಯಾವಾಗ ಸಮುದಾಯದ ಪರ ಮಾತನಾಡ್ತಾರೋ ಗೊತ್ತಿಲ್ಲ ಅಂತ ಹೇಳಿ ಅದೇ ಸಮುದಾಯದ ಸಮುದಾಯದವರು ಮಾತನಾಡ್ತಾ ಇದ್ದಾರೆ. ಇನ್ನು ನಮ್ಮ ಸ್ಪೀಕರ್ ಸಾಹೇಬ್ರು ಅವರು ಮಾತನಾಡೋದಕ್ಕೂ ಕೂಡ ಪ್ರೋಟೋಕಾಲ್ ಇದೆ ಬಿಡಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom T V subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.